ನಿಮ್ಮ ಪ್ರಕಾರ ಮಹಿಳಾ ದಿನಾಚರಣೆ ವಿಶೇಷತೆ ಏನು ಸರ್?
NAMSUDDI7 ವೀಕ್ಷಕರಿಗೆ ನಮಸ್ಕಾರಗಳು. ಸರಿಯಾದ ಪ್ರಶ್ನೆ ಕೇಳಿದೆ. ಮಹಿಳಾ ದಿನಾಚರಣೆ ಬರುವಂಥದ್ದು ಸಹಜ. ಅದನ್ನು ಪ್ರತಿ ವರ್ಷವೂ ಆಚರಣೆ ತಿಂಗಳುಗಟ್ಟಲೆನೋ ಅಥವಾ 6 ತಿಂಗಳು ಆಚರಣೆ ಮಾಡ್ತಾರೆ. ಹೊಸದು ಏನಿದೆ ಅಲ್ಲಿಂದ ಯಾರೂ ತೋರಿಸ್ಕೊಟ್ಟವರಿಲ್ಲ. ಸೊ ಇದು ಮುಖ್ಯವಾಗಿ ಪ್ರತಿಯೊಬ್ಬರು ಕೇಳುವಂಗ ತಿಳ್ಕೊಳ್ಳೋದು, ಹೆಣ್ಮಕ್ಳಿಗಂತೂ ತಿಳ್ಕೊಳ್ಳುವಂಥದ್ದು ವಿಚಾರ. ಇಷ್ಟು ವರ್ಷ ಏನಾದ್ರು ಒಂದು ಹೊಸ ಹೊಸ ವಿಷಯ ಏನಿದೆ ಹೇಳಿ? ನಮ್ಮಲ್ಲಿ ಕಾನೂನಲ್ಲಿ ಕೂಡ ಇದೆ, ಅದನ್ನು ಕೂಡ ತಿಳಿಸಿಲ್ಲ ನೀವು. ಅಂದರೆ ಏನು ಮಹಿಳಾ ಪ್ರಧಾನ ಸಮಾಜ ಅಂದರೆ ಅದು ದಕ್ಷಿಣ ಕನ್ನಡ, ಅರ್ಥಾತ್ ಕರಾವಳಿ, ದಕ್ಷಿಣ ಕನ್ನಡ, ಉಡುಪಿ, ಕುಂದಾಪುರ ಕರಾವಳಿ ಜಿಲ್ಲೆಯಲ್ಲಿ ಬಂಟರ ಸಮಾಜ. ಬಂಟರು ಯಾನೆ ನಾಡವರು, ಅಲ್ಲಿ ಮಹಿಳೆಯರೇ ಪ್ರಧಾನರು. ಅಲ್ಲಿ ಬಂಟರೆಂದರೆ ಅವರು ನಾಗವಂಶಿ ಕ್ಷತ್ರಿಯರು, ಇದು ಕೂಡ ಸಾಮಾನ್ಯ ತಿಳಿದಿರಲಿಕ್ಕಿಲ್ಲ ಯಾರು. ಹಾಗೆಯೇ ಮಹಿಳೆಯರೇ ಆ ಮನೆಯಲ್ಲಿ ಮಹಿಳೆಯರೇ ಪ್ರಧಾನ, ಎಲ್ಲ ವಿಚಾರಕ್ಕೂ ಮಹಿಳೆಯರೇ. ಮತ್ತು ಇಲ್ಲಿ ಗಂಡು ಮಕ್ಕಳು ಹೇಗೋ ಅಲ್ಲಿ ಮಹಿಳೆಯರು ಅಂದರೆ ಅವರಿಗೆ ಅಲ್ಲಿ ಏನು ಹೇಳ್ತಾರೆ ಅಂದರೆ ಅದು ಅಳಿಯ ಕಟ್ಟು ಅಥವಾ ಅಳಿಯ ಸಂತಾನ. ಸೊ ಇಲ್ಲಿ ಲೋಕಲ್ಲಿ ನೀವು ತಿಳಿದಾಗಿ ಇವರೆಲ್ಲ ಮಕ್ಕಳ ಸಂತಾನ, ಮಕ್ಕಳ ಕಟ್ಟು ಅಂತಾರೆ. ಅಂದರೆ ಬಂಟರೆಂದರೆ ಈ ಅದು ಅವರು ನಿಮ್ಮೊಂದು ಮಾರ್ಗ, ಅವರು ಮಾರ್ಗದರ್ಶಿಗಳು, ಆದರ್ಶಗಳು ಅಂತ ಒಂದು ಕಾರಣ ಇದೆ. ಇಲ್ಲಿ ನಿಮ್ಮ ನಾಣ್ಣುಡಿ ಇದೆ, ಕೊಟ್ಟ ಹೆಣ್ಣು ಕುಲದ ಹೊರಕ್ಕೆ ಅಂತ. ಸುಳ್ಳು, ಶುದ್ಧ ಸುಳ್ಳು ಅನ್ನೋದನ್ನು ತೋರಿಸಿಕೊಟ್ಟಂತಹ ಸುಳ್ಳನ್ನು ನಿರೂಪಿಸಿದ ಏಕೈಕ ಸಮಾಜ ಬಂಟ ಸಮಾಜ. ಬಂಟರು ಯಾನೆ ನಡವರು ಅಥವಾ ನಾಗವಂಶಿ ಕ್ಷತ್ರಿಯರು. ಕಾರಣ ಈಗ ಸಾವಿರ ಸಾವಿರ ಸಂವತ್ಸರಗಳ ಮಹಾಪರಂಪರೆಯೊಂದಿಗೆ ಬೆಳೆದು ಬಂದವರು ಅವರು. ಯಾರು? ಬಂಟರು. ಬಂಟರಿಗೆ ಗುರು, ಮಠ, ಸಂಸ್ಕೃತಿ ಇಲ್ಲದ ಸಮಾಜ. ಅವರಿಗೊಂದು ಮಠ, ಅದಕ್ಕೊಂದು ಗುರು ಇಲ್ಲ ಸಮಾಜ. ಏಕೈಕ ಸಮಾಜ ನಮ್ಮ ಇಂಡಿಯಾದಲ್ಲಿ ಒಂದೇ ಇರ್ಬೋದು ನಮ್ಮ ದೇಶದಲ್ಲಿ ಅಂದರೆ. ಅಲ್ಲಿ ಅಂದರೆ ಆ ಮನೆಯಲ್ಲಿಯೇ ಅಜ್ಜ ಅಥವಾ ಸೋದರ ಮಾವರೇ ಆ ಮಠದಲ್ಲಿ ಹೇಗೆ ಗುರುಗಳಿರ್ತಾರೆ, ಅಜ್ಜ ಮತ್ತು ಅಜ್ಜ ಅಂದರೆ ತಾತ, ಅಜ್ಜ ಮತ್ತು ಆ ಮಾವಂದಿರೇ, ಸೋದರ ಮಾವಂದಿರೇ ಗುರುಗಳಾಗಿರ್ತಾರೆ ಅವರು. ನೋಡಿ, ಬಂಟರಲ್ಲಿ ಅದೇ ಮೊದಲೇ ಹೇಳಿದಾಗೆ ಪರೋಪಕಾರಂ ಇದಂ ಶರೀರಮನ್ ನೆನಪಿಸುವವರೇ ನೆನಪಿಸುವ ಮೊದಲಿಗರೇ ಬಂಟರು. ಇವರ ಸಂಸಾರದ ಕುಟುಂಬದ ವ್ಯವಸ್ಥೆ ವಿಶೇಷ. ಅಂದರೆ ಉದಾಹರಣೆಗೆ ಮಾವನೇ ಯಜಮಾನಿ, ಮಾವನ ಯಜಮಾನಿಕೆ ಇರ್ತದೆ. ಮನೆಯಲ್ಲಿ ಮಾವ ಯಜಮಾನ.
ಆ ಸೋದರ ಅಳಿ, ಆ ಯಜಮಾನಿಕ ಮಾವನ ನಂತರ ಸೋದರ ಅಳಿ ಅಂದರೆ ಅಕ್ಕ ಅಥವಾ ತಂಗಿ ಮಗನಿಗೆ ಹೊರತು ಅವನ ಮಗನಿಗಲ್ಲ, ಮಾವನ ಮಗನಿಗಲ್ಲ. ಹಾಗೆ ಇವರಿಗೆ ನಾಯಕತ್ವ ಗುಣ ಇದೆ. ನಾನು ಯಾಕೆ ಹೇಳ್ತೀನಿ ಹೇಳಿದರೆ, ಈಗ ಕೊಟ್ಟ ಹೆಣ್ಣು ಕುಲದ ಹೊರಕಲ್ಲ ಅನ್ನೋದಕ್ಕೆ ಇವರ ಹಿನ್ನೆಲೆ ಹೇಗಿರಬೇಕು ಅಂತ ಗೊತ್ತಾಗಬೇಕಲ್ಲ. ನಾನು ಆ ಪರ್ಪಸ್ಸಿಗೆ ಅವರ ಕಮ್ಯುನಿಟಿ ಅಥವಾ ಬಂಟ ಸಮಾಜದ ವಿವರಣೆ ಹೇಳ್ತಾ ಇದ್ದೇನೆ. ಇವರಿಗೆ ನಾಯಕತ್ವ ಗುಣ ಹುಟ್ಟಿನಿಂದಲೂ ಬಂದಿರುತ್ತದೆ ಬಂಟರಿಗೆ. ಅವರು ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಸಾಮಂತ ರಾಜರಾಗಿಯೂ ಸೇನಾಧಿಪತಿಯಾಗಿಯೂ ಮೆರೆದವರು ಯಾರು? ಈ ಬಂಟ್ರವರು. ಅಲ್ಲದೆ ಜಾತಿ ಮತ ಭೇದವಿಲ್ಲದೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಬಂಟರು ಯಾವಾಗಲೂ ಮುಂದು. ಇದು ಒಂದು ವಿಶಿಷ್ಟ ನೋಡಿ. ಅಲ್ಲಿ ಉದಾಹರಣೆ ದಕ್ಷಿಣ ಕನ್ನಡದಲ್ಲಿ ಎಷ್ಟೇ ಶ್ರೀಮಂತರಿರಲಿ, ಯಾರೇ ಇರಲಿ, ಹೇಗೆ ಇರಲಿ, ಅಲ್ಲಿ ದೇವಸ್ಥಾನ, ದೈವಸ್ಥಾನ ಅಥವಾ ಏನೋ ಭೂತ ಇನ್ನೊಂದು ಮುಂತಾದ ದೈವಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಲ್ಲಿ ಮೊಕ್ತೇಶ್ವರರು, ಮೊಕ್ತೇಶ್ವರ ಅಂದರೆ ಆಡಳಿತಾಧಿಕಾರಿ, ಅದು ಬಂಟರೇ ಆಗಿರ್ತಾರೆ ಅಥವಾ ಧರ್ಮದರ್ಶಿಗಳಾಗಿರಲಿ, ಅದು ಬಂಟರೇ ಆಗಿರ್ತಾರೆ. ಇದು ಅಲ್ಲಿಯ ವಿಶೇಷತೆ. ಇದು ಬಂಟರೇ ಯಾವುದೇ ಕಮ್ಯುನಿಟಿ, ಅದೇ ಈಗ ಉದಾಹರಣೆಗಲ್ಲಿ ಇವ್ರದ್ದು ಬಲಿಷ್ಠ ಕಮ್ಯುನಿಟಿ ಇದ್ದರೂ ಕೂಡ ದಕ್ಷಿಣ ಕನ್ನಡ ಅಥವಾ ಕರಾವಳಿಯಲ್ಲಿ ಅಲ್ಲಿ ಗೌರವಾನ್ವಿತ ಫ್ಯಾಮಿಲಿ ಕುಟುಂಬ ಅಂದರೆ ಅದು ಬ್ರಾಹ್ಮಣರು. ಯಾಕಂತ ಹೇಳಿದರೆ ಅವರು 16,000 ಕೋಟಿಗೆ ಬೆಲೆ ಬಾಳಿದ್ರು ಕೂಡ ಆ ಬಂಟರಾಗಲಿ ಇವನ್ನೊಬ್ಬನಾಗಲಿ ಯಾರು ಆ ಬ್ರಾಹ್ಮಣರ ಕಾಲಿಗೆ ಉದ್ದಂಟ ಪೂಜೆ ಪುರಸ್ಕಾರ ಸಮಾರಂಭಗಳಲ್ಲಿ ಅಥವಾ ಆಶೀರ್ವಾದ ಪಡೆಯುವುದಕ್ಕೆ ಆ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡುವಂಥದ್ದು ಅಂದರೆ ಏನು ಗೌರವಾನ್ವಿತರವರಿರಬಹುದು ಅಲ್ಲಿ. ಮತ್ತು ನಾನು ಹೇಳಿದಾಗ ಅಲ್ಲಿ ಅವರು ತುಂಡರಸರಾಗಿದ್ದರು. ಯಾರು? ಬಂಟರು. ಒಂದೊಂದು ಪ್ರಾಂತ್ಯಕ್ಕೊಬ್ಬ ಅರಸನಾಗಿದ್ದ. ಈಗ ಸುಳ್ಯಗೊಬ್ಬ, ಪುತ್ತೂರಿಗೊಬ್ಬ, ಮಂಗಳೂರಿಗೊಬ್ಬ, ಉಡುಪಿಗೊಬ್ಬ, ಕುಂದಾಪುರಕ್ಕೊಬ್ಬ, ಬಾರ್ಕೂರ್ಗೊಬ್ಬ, ಹೀಗೆ ತುಂಡರಸರಾಗಿದ್ದರು ಅವರು ಆ ಪ್ರಾಂತ್ಯದಲ್ಲಿ. ಹಾಗೆ ಅವರು ಬಂಟರಂದರೆ ಸಾಧಕರವರು. ಸಾಧನೆ ವಿಜ್ಞಾನಿಯಿಂದ ಹಿಡಿದು ನೀವು ಯಾವುದೇ ಇಲಾಖೆ ಯಾವುದೇ ಇದು ತಗೊಳ್ಳಿ, ಅವರು ಬಂಟರು ಸಾಧಕರು. ಏನೇನು ಬಿಸ್ನೆಸ್ ಇರ್ಬೋದು, ಉದ್ಯೋಗ ಹೋದರೆ ಹೈಯರ್ ಲೆವೆಲ್ ಹೋಗ್ತಾರೆ, IAS, IPS, DC, AC ಆ ಲೆವೆಲ್ ಹೋಗ್ತಾರೆ. ಅಥವಾ ಇವರಲ್ಲಿ ಒಂದು ವಿಶೇಷ ಅಂದರೆ ಇಲ್ಲಿ ಪಂಗಡ ಇಲ್ಲ. ಈಗ ಉದಾಹರಣೆಗೆ ಕೆಲವು ಕಮ್ಯುನಿಟಿಯಲ್ಲಿ 16 ಪಂಗಡ ಇರ್ತದೆ. ಈಗ ನಾವು ಉದಾಹರಣೆ ನಮ್ಮದು ಒಕ್ಕಲಿಗರು, ಆ್ಯಕ್ಚುಲಿ ನಮ್ಮ ಈಕ್ವಲ್ ಕ್ಯಾಟಗರಿ ಬಂದರೂ ಕೂಡ ಅವರು ನಮಗೆ ಡಿಫರೆನ್ಸ್ ಇದೆ. ಅವರಲ್ಲಿ ಪಂಗಡ ಇದೆ. ಒಕ್ಕಲಿಗರಲ್ಲಿ ಏನೋ ಬೆಳ್ಕೊಡೋರು, ಬುಜ್ಜಣಿಗೆಯವರು, ಹೊತ್ತೇರು ಮಾಡೋರು, ಬಂಗಂಗಟ್ಕರು, 108 ಪಂಗಡ ಇದೆ. ನಮ್ಮ ಆ ಬಂಟರಲ್ಲಿ ಪಂಗಡ ಇಲ್ಲ. ಬಂಟರಲ್ಲೇನೋ ಆಸ್ತಿ ಮನೆ ಇಲ್ಲದವನು ಕೆಳವರ್ಗದವನು, ಅವನು ಬಡವ. ಅಷ್ಟು ಬಿಟ್ಟರೆ ಮತ್ತು ಅಲ್ಲಿ ಅವರು ಮನೆತನಕ್ಕೆ ಸರ್ನಮ್ ಬೇಕಾದಷ್ಟಿದೆ. ಆಳುವ, ಹೆಗಡೆ, ಅಡ್ಯಂತಾಯ, ಪೂಂಜ, ರೈ, ಶೆಟ್ಟಿ, ಹೆಗಡೆ, ಏನು ಸೇರುಗಾರ ಸಾಕಷ್ಟಿದೆ. ಅದು ಪಂಗಡ ಅಲ್ಲ, ಅದು ಆ ಮನೆತನಕ್ಕೆ ಒಂದೊಂದು ಒಂದು ಬಿರುದು ಬಂದಿರುವಂಥದ್ದು, ಆ ಥರದಲ್ಲೇ ಬಂದಿರೋದು. ಹಾಗೆ ಇಲ್ಲಿಯ ಸೃಷ್ಟಿಯೇ ಹಾಗೆ ವಿಶೇಷ. ಅಂದರೆ ಇದು ಪರಶುರಾಮ ಸೃಷ್ಟಿ. ಇದು ಕೇಳಿದವರಿಗೆ ಹೇಳುವವರಿಗೆ ಪರಶುರಾಮ ಸೃಷ್ಟಿ ಅಂದ ತಕ್ಷಣ ಬುದ್ಧಿಜೀವಿಗಳು ಅಥವಾ ಅದೇನು ಅದನ್ನು ಕೇಳ್ತಾರೆ, ಹಾಗಾದರೆ ಏನು ಅಂತ. ಇದನ್ನು ಹೇಳಲಿಕ್ಕೆ ನಮ್ಮ ಹತ್ರ ಈಗ ಎರಡು ಗಂಟೆ ಹೊತ್ತು ಬೇಕು. ಪರಶುರಾಮ ಸೃಷ್ಟಿ ವಿಶೇಷತೆ, ವಿಶಿಷ್ಟತೆ ಇದೆ ಅಲ್ಲಿ. ಎಲ್ರಿಗೂ ಆ ಸೃಷ್ಟಿಯಲ್ಲಿ ಜನನವೂ ಹಾಗೆ ಮರಣವೂ ಹಾಗೆ ಬಹಳ ಪುಣ್ಯ. ಅಷ್ಟು ಸುಲಭವಲ್ಲ. ಬಂಟರಲ್ಲಿ ಉದಾಹರಣೆಗೆ ಈಗ ಆ ಕಮ್ಯುನಿಟಿಯಲ್ಲಿ ಬಂಟರಲ್ಲಿ ನಾನು ತಿಳಿದ ಹಾಗೆ ಅಟೆಂಡರ್ ಇಲ್ಲ, P1 ಇಲ್ಲ, ಮಾಮೂಲು ಪೊಲೀಸ್ ಇಲ್ಲ, ಭಿಕ್ಷುಕರಂತೂ ಇಲ್ಲವೇ ಇಲ್ಲ. ಅದು ಬಂಟರ ನಾಡು. ಅದು ಕರಾವಳಿ ಮಾತ್ರವಲ್ಲ. ಈ ನಾವು ಏನು ಹೇಳ್ತೀವಿ ಇವಾಗ ಪರಶುರಾಮ ಷಷ್ಠಿ ಅಂದಾಗೆ ಅದು ಕರಾವಳಿ ಮಾತ್ರ ಅಲ್ಲ. ಅತ್ತ ತಲೆಯತ್ತ ಮಲೆನಾಡು, ಇತ್ತ ಕಾಲತ್ತ ಕರಾವಳಿ. ಅತ್ತ ತಲೆಯತ್ತ ಮಲೆನಾಡು. ನೀವು ಈ ಕಡೆಯಿಂದ ಅಂದರೆ ಕರಾವಳಿಯಿಂದ ಸಮುದ್ರ ತೀರದಿಂದ ಆಗುಂಬೆ ಘಾಟಿವರೆಗೂ, ಅಲ್ಲಿಂದ ಅಲ್ಲಿಗೆ ಹೋದರೆ ಮಲೆನಾಡು ಸ್ಟಾರ್ಟ್ ಆಗುತ್ತೆ. ಕೊಲ್ಲೂರು ಘಾಟಿಯಿಂದ ಈ ಕಡೆ ಬಂದರೆ ಕರಾವಳಿ, ಕಾಲತ್ತ ಕರಾವಳಿ, ಅತ್ತ ತಲೆಯತ್ತ ಮಲೆನಾಡು. ಅದೆಷ್ಟು ಅರ್ಥಗರ್ಭಿತ ಆಗಿತ್ತು ಅಂತ ಹೇಳಿದ್ರೆ, ತಲೆಯತ್ತ ಮಲೆನಾಡು, ಈ ಕೊಲ್ಲೂರು ಆಗುಂಬೆ ಆ ಕಡೆ ಎಂಡು ಕೊಲ್ಲೂರು, ಈ ಕಡೆ ಎಂಡು ಆಗುಂಬೆ ಘಾಟ್, ಅಥವಾ ಈ ಕಡೆ ಶಿರಾಡಿ ಘಾಟ್, ಅಥವಾ ಏನು ನಾವು ಹಾಸನ ಘಾಟ್ ಅಂತೀವಿ, ಹಾಸನ ಎಂಟ್ರಾಗ್ತೀವಲ್ಲ ಮೇಲ್ಗಡೆಯಿಂದ ಅದು ಬಾಳಿಬೇರು ಘಾಟು ಅಥವಾ ಆ ಘಾಟ್ಗಳು. ಅಂದರೆ ಎರಡಕ್ಕೂ ಮಧ್ಯೆ ಎರಡೂ ಅದಾಗಿರ್ತದೆ. ಕರಾವಳಿ ಹೌದು, ಮಲೆನಾಡು ಹೌದು. ಕರಾವಳಿಯಲ್ಲಿ ಬೀಸತಕ್ಕಂಥ ಗಾಳಿ ಹೀಗೆ, ಮಲೆನಾಡಲ್ಲಿ ಬೀಸೋ ಗಾಳಿ ಹೀಗೆ ಈ ಮುಖಾಂತರವಾಗಿ ಕರಾವಳಿಯಲ್ಲಿ ಹೋಗಿ ಸೇರಿಕೊಳ್ಳುತ್ತೆ ಅನ್ನೋದು ಪ್ರತೀತ. ಒಟ್ಟಿನಲ್ಲಿ ಅಲ್ಲಿಯ ಜನರೇ ಸಾಧಕರು. ಉದಾಹರಣೆ ಸಣ್ಣದು ನಮ್ಮ ಬರೀ ಜಾತಿ, ಅವರು ಜಾತಿ ಮೇಲೆ ಬೇಡ, ಅಲ್ಲಿ ದಕ್ಷಿಣ ಕನ್ನಡ ಅಥವಾ ಅರ್ಥಾತ್ ಕರಾವಳಿ ನೋಡಿ, ಅಲ್ಲಿ ವಿಜಯ ಬ್ಯಾಂಕ್ ಸ್ಥಾಪನೆ ಮಾಡಿದರು. ಅದು ಸ್ಥಾಪನೆ ಮಾಡಿದ್ದು ಯಾರು? ವಿಜಯ ಬ್ಯಾಂಕ್ ಅಂತೇಳಿ ನಮ್ಮ ಲಕ್ಷಾಂತರ ಲಕ್ಷಾಂತರ ಸಂಸಾರ ಫ್ಯಾಮಿಲಿಯ ದೊಡ್ಡದಾಗಿದೆ ಬೆಳೆದಿದ್ದಾರೆ. ದೇಶ, ರಾಷ್ಟ್ರ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದ್ದಾರೆ. ಕಾರಣ ಆ ವಿಜಯ ಬ್ಯಾಂಕ್ ಸ್ಥಾಪನೆ ಮಾಡಿದವರು ಬಂಟರು. ಏನು ಸುಂದರಾಮ್ ಶೆಟ್ಟಿ, ಮುಲ್ಕಿ ಸುಂದರಾಮ್ ಶೆಟ್ಟಿ ಅಂತ ಅವರು, ಆಮೇಲೆ AB Shetty ಅಥವಾ ಬಾಲ್ಕರ್ ಶೆಟ್ಟಿ ಅಂತ ಅವರು. ಆ ಬ್ಯಾಂಕು ನಂಬರ್ 1 ಬ್ಯಾಂಕ್ ಆಗಿ ಬೆಳೀತು. ಅವರೇ AB Shetty. ಇನ್ನು ನಮ್ಮ ಒಬ್ಬರು KB Shetty, Kenchanur Bhaskar Shetty ಅವರು ಕೂಡ one of the founder director ಆಗಿ. ಹಾಗೆ ಸಾಕಷ್ಟು ಜನ ಹೇಳಲಿಕ್ಕೆ ಅವ್ರನ್ನ ಬಂಟ್ರಂದರೆ ನೀವು ಇವನ್ ಫಾರಿನಲ್ಲಿ, ಅಮೇರಿಕಾದ ಯಾವುದೇ ರಾಜ್ಯ, ಪರರಾಷ್ಟ್ರ, ರಾಜ್ಯ, ರಾಷ್ಟ್ರದಲ್ಲಿ ಕೂಡ ಬಂಟರು ಬೆಳೆದಿದ್ದಾರೆ. ಇದು ನಾನು ಹೇಳ್ಕೊಳ್ಳಿಕ್ಕೆ ಅಥವಾ ನನಗೆ ಇದರಿಂದ <laughs> ಆಗಬೇಕಾಗಿದ್ದಿಲ್ಲ. ನಾನು ವಿಚಾರವನ್ನು ವಿನಿಮಯ ಮಾಡ್ತಾ ಇದ್ದೇನೆ ಹೊರತು. ಹಾಗೆ ಅಲ್ಲಿ ನೋಡಿ, ಅಲ್ಲಿ ಆ ವಾತಾವರಣ ಏನಾಗಿದೆ, ಅಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಕಟ್ಟಿದ್ದು ಯಾರು? TA pi ಅಂತ, TMA pi ಅಂದರೆ ತೋನ್ಸೆ ಮಾಧವ ಪೈ ಅಂತ ಅದ್ರ ಸ್ಥಾಪಕರವರು. ಕರ್ನಾಟಕ ಬ್ಯಾಂಕು ಅಲ್ಲಿಯ ಬ್ರಾಹ್ಮಣರು, ದಕ್ಷಿಣ ಕನ್ನಡ ಜಿಲ್ಲೆ ಅರ್ಥಾತ್ ಕರಾವಳಿ. ಕೆನರಾ ಬ್ಯಾಂಕು ಅಮೆಂಬಾಳ್ ಸುಬ್ಬರಾವ್ ಪೈ ಅಂತ ಅವರು ಸ್ಥಾಪಕರು. ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ ನಂಬರ್ 1 ಬ್ಯಾಂಕ್ ಉಡುಪಿಯ ಹಾಜಿ ಅಬ್ದುಲ್ ಸಾಹೇಬರು, ಯಾರೂ ಅವ್ರ ಹೆಸರು ಹೇಳ್ತಾ ಇಲ್ಲ ಇವತ್ತು. ಈ ಬ್ಯಾಂಕ್ಗಳ ಹಿಂದೆ ಲಕ್ಷಾಂತರ ಕುಟುಂಬ, ಲಕ್ಷಾಂತರ ಫ್ಯಾಮಿಲಿ ಬಂದು ಊಟ ಮಾಡ್ತಾರೆ, ತಿಂತಾರೆ, ಉದ್ಯೋಗ ಆಗಿದೆ. ಹೋಲ್ ಪ್ರಪಂಚ ಸುತ್ತಲಿಕ್ಕೆ ಒಂದು ನೋಡಲಿಕ್ಕೆ ಪಡ್ಕೊಳ್ಳಿಕ್ಕೆ ಒಂದು ದಾರಿ ಕೂಡ ಆಗಿದೆ. ಹಾಗಾಗಿ ಇದನ್ನು ನಾನು ಯಾಕೆ ಹೇಳಿದ್ರೆ ಅಲ್ಲಿ ಆ ಜಾಗ ಮಹಿಮೆಗೋಸ್ಕರ ನಾನು ಬ್ಯಾಂಕಲ್ಲಿ ತಗೊಂಡೆ ಹೊರತು, ಈಗ ಈಗ ಉದಾಹರಣೆಗೆ ನಾನು ಮೇಲೆ ಹೇಳಿದ ಹಾಗೆ ಈ ಬಂಟರ ಬಗ್ಗೆ ಮಹಾಕವಿ ನೃಪತುಂಗ ತನ್ನ ಕವಿರಾಜ ಮಾರ್ಗ ಕೃತಿಯಲ್ಲಿ ಬಂಟರ ಕುರಿತು ಹೀಗೆ ಬರೆಯುತ್ತಾನೆ. ಸುಭಟ್ಟರ್ಕಳ್ ಕವಿಗಳ್ ಸುಪ್ರಭುಗಳ್ ಚಲ್ವರ್ಕಳ್ ಜನರ್ಕಳ್ ಗುಣಿಗಳ್ ಅಭಿಮಾನಿ ಮಾನಿಗಳಳುತ್ಯುಗ್ರರ್ ಗಂಭೀರ ಚಿತ್ತರ್ ವಿವೇಕಿಗಳ್ ನಾಡವರ್ಗಳ್ ಅಂತ ಇದೆ. ಕವಿರಾಜ ಮಾರ್ಗ ಕೃತಿಯಲ್ಲಿ ಮಹಾಕವಿ ನೃಪತುಂಗ ಅಂದೇ ಬರೆದಿದ್ದ ಅಂತ ಹೇಳಿ ನೀವು ಅದನ್ನು ನಾವು ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಒತ್ತಾಯ ಮಾಡುವಂಥದ್ದಿಲ್ಲ ಅಥವಾ ಸ್ಪಷ್ಟತೆಯನ್ನು ಕೊಡುವಂಥದ್ದು ಬೇಕಿಲ್ಲ. ಮಹಿಳಾ ಪ್ರಧಾನ ಸಮಾಜ ಅಂದರೆ ಅದು ಬಂಟರು ಸಹ ಇದರದ್ದೇನೆ. ಹಾಗಾಗಿ ನಾವು ಇಲ್ಲೊಂದು ನಿಮಗೆ ಕೆಲವು ವಿಶೇಷತೆ ಹೇಳಬೇಕಂತ ಹೇಳಿದರೆ ನಾನು ಇಲ್ಲಿ 2-3 ವರ್ಗ ಅಲ್ಲಿ ಭಾಷಾವಾರು ಅಂದರೆ ಈಗ ಕುಂದಾಪುರ ತಾಲೂಕು ಅಲ್ಲಿಯ ಭಾಷಾ ಶೈಲಿನೇ ಬೇರೆ. ಈಚೆ ಉಡುಪಿ ಬಂದರೆ ಮತ್ತು ಮಂಗಳೂರು ಬಂದರೆ ಉಡುಪಿ ತುಳು ಎಲ್ಲ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಅಳಿಯನಿಗೆ ಮನೆ ಅಳಿಯ ಅಂದರೆ ಅಳಿಯನೇ ಪ್ರಧಾನ, ಅಂದರೆ ಮಗಳ ಗಂಡನೇ ಅವನ ಮನೆ ಯಜಮಾನ ಆಗಲೇ ಹೇಳಿದಾಗೆ ಪ್ರಧಾನ. ಮಗ ನಿಮ್ಮ ಸಣ್ಣದೊಂದು ಜೋಕು ಅಂದರೆ ಅಲ್ಲಿ ಎಷ್ಟು ಪ್ರಧಾನರು ಅಂತ ಹೇಳ್ತೇನೆ ನಾನು. ಅಂದರೆ ಸಣ್ಣ ಕುಟುಂಬ, ಸಣ್ಣ ನಾನು ಆವಾಗಲೇ ಹೇಳಿದಾಗ ಈ ಕೆಳವರ್ಗದ ಸ್ವಲ್ಪ ಆರ್ಥಿಕತೆ, ಕೆಳವರ್ಗ ಅಂದರೆ ಆರ್ಥಿಕತೆಯಲ್ಲಿ ಹಿಂದುಳಿದವರು. ಒಬ್ಬ ಮನೆಯಲ್ಲಿ ಮಗ ಗದ್ದೆ ಉಳ್ತಾ ಇರ್ತಾನೆ. ಅವನ ಗದ್ದೆ ಉಳ್ತಾನಲ್ಲ, ಅವನ ಅಕ್ಕನೋ ಅಥವಾ ತಂಗಿ ಗಂಡನೋ ಅವನು ಮುಂಬೈಯಿಂದನೋ ಬೆಂಗಳೂರಿಂದನೋ ಎಲ್ಲೋ ಹೋಟ್ಲ್ ಕೆಲಸ ಮಾಡಿಕೊಂಡು ಬಿಸ್ನೆಸ್ ಮಾಡಿಕೊಂಡು ಬಂದು ಮನೆ ಊರಿಗೆ ಬಂದಿದ್ದಾನೆ, ಮನೆಯಲ್ಲಿ ಮಲಗಿದ್ದಾನೆ. ಮನೆಯಲ್ಲಿ ಮಲಗಿದ್ದಾಗ ಈ ಮನೆ ಮಗ ಏನು ಮಾಡ್ತಾರೆ, ಗದ್ದೆ ಉಳ್ತಾ ಇದ್ದಾನೆ. ಗದ್ದೆ ಉಳುವಾಗ ಒಂದು ಹಾವು ಕಚ್ಚುತ್ತೆ ಅವನಿಗೆ ಗದ್ದೆ. ಆವಾಗ ಈ ಸೊಸೆಯನ್ನೋಳು ಮಗನ ಹೆಂಡತಿ ಆ ಮಗನಿಗೆ ಗಂಡನಿಗೆ ಟಿಫಿನ್ ತಗೊಂಡು ಹೋಗ್ತಾಯಿದ್ಲು ಗದ್ದೆಗೆ, ಆ ಗದ್ದೆ ಉಳ್ತಾನಂತ. ಆವಾಗ ಹಾವು ಕಚ್ಚಿದ್ದು ನೋಡಿದ್ಲು, ಕೂಗ್ತಾಳೆ, ಅಯ್ಯೋ ಮಾಯಾ ಇವ್ರಿಗೆ ಹಾವು ಕಚ್ಚು ಓಡ್ಬನಿ, ಅಯ್ಯೋ ಮಾಯಾ ಅಂದರೆ ಅತ್ತೆ, ಅಯ್ಯೋ ಮಾಯಾ ಇಲ್ಲಿ ಓಡ್ಬನಿ, ಇವರಿಗೆ ಹಾವು ಕಚ್ಚು ಓಡ್ಬನಿ ಅಂತ ಕೂಗ್ತಾಳೆ, ಕಿರ್ಚ್ಕೊತಾಳೆ. ಯಾರು? ಸೊಸೆ, ಮಗನ ಹೆಂಡತಿ. ಆವಾಗ ಮಾಯಿ ಹೇಳ್ತಾಳೆ, ಅಂದರೆ ಹುಡುಗನ ಆ ಮಗನ ತಾಯಿ ಹೇಳ್ತಾಳೆ, ಸುಮ್ಮನಿರೋ ನಿನ್ನ ಬಾಯಿ ಮಣ್ಣು ಹಾಕೋಕ್ಕೆ, ಅವ್ನು ಹಾವು ಕಚ್ಚ ಕೂಡ ಸಾಯ್ತಿಲ್ಲ, ಹೆಣ್ಣಿನ ಗಂಡ ಬಂದಿದ್ದ, ಮೇಲೆ ಮನೆ ಕಂಡಿದ್ದ, ನೀ ಗಲಾಟೆ ಮಾಡಬೇಡ, ಅವನಿಗೆ ಎಚ್ಚರ ಆಯ್ತು ಲೆಕ್ಕ ಹಾಕಿ. ಅಂದರೆ ಅಳಿಯ ಎಷ್ಟು ಪ್ರಧಾನ ಅನ್ನೋದಕ್ಕೆ ನಾನು ಒಂದು ಸಣ್ಣ ಸಣ್ಣ ಎಕ್ಸಾಂಪಲ್. ಈ ಭಾಷೆ ನೀವು ಕೇಳ್ಬೋದು. ನಾನು ಸುದೀರ್ಘವಾಗಿ ನಂದು 55 ವರ್ಷಗಳ ಏನು ಬೆಂಗಳೂರು ನಿವಾಸಿಯಾಗಿದ್ದರೂ ಕೂಡ ನಾವು ಆ ಸಾಹಿತ್ಯಾತ್ಮಕವನ್ನು ಹಾಗೆ ಇಟ್ಕೊಂಡಿದ್ದೀವಿ ಅಂತ. ಯಾಕಂದರೆ ಅದನ್ನು ಮುಂದೆ ಹೇಳ್ತೇವೆ. ಅದೇ ರೀತಿಯಲ್ಲಿ ಇನ್ನೊಂದು ಸಣ್ಣದು, ಯಾಕಂದರೆ ಸ್ವಲ್ಪ ನಿಮ್ಗೆ ತಿಳಿಲಿ ಅಂಥೇಳಿ, ಒಂದು ಮನೆಯಲ್ಲಿ ಒಂದು ಇದೆ ಅಳಿಯ ಸಂತಾನದ ಮನೆಯಲ್ಲಿ ಒಂದು ಸಮಾರಂಭ ಆಗುತ್ತೆ, ಏನೋ ಮದುವೆನೋ ಇನ್ನೊಂದು ಏನೋ. ಅಕ್ಕನ ಮಕ್ಕಳು, ತಮ್ಮನ ಮಕ್ಕಳು ಅಥವಾ ಅಣ್ಣನ ಮಕ್ಕಳು ಇಬ್ಬರು ಬರ್ತಾರೆ. ಅಕ್ಕ ಮತ್ತು ತಮ್ಮನ ಮಕ್ಕಳು ಇಬ್ಬರು ಇರ್ತಾರೆ. ಆ ಎರಡು ಅಕ್ಕ ಮತ್ತು ತಮ್ಮನ ಮಕ್ಕಳು ಮನೆಯಲ್ಲಿ ಆಟ ಆಡ್ತಾ ಇರ್ತಾರೆ. ಆಟ ಆಡ್ತಾ ಇರುವಾಗ ಅಜ್ಜಿ ಬರ್ತಾಳೆ, ಮಕ್ಕಳ ಅಮ್ಮನ ಅಮ್ಮ ಬರ್ತಾಳೆ ಪಕ್ಕದಲ್ಲಿ. ಅದರಲ್ಲಿ ಒಂದು ಮಗು ಕಾಣ್ತಾ ಇಲ್ಲ, ಅಣ್ಣನ ಮಗು, ಅಣ್ಣನ ಮಗು ಇದೆ, ತಂಗಿ ಮಗು ಕಾಣ್ತಾ ಆಚೆ ಈಚೆಲ್ಲಿ ಹೋಗಿದೆ. ಆವಾಗ ಅವಳು ಹೇಳ್ತಾಳೆ, ಅಜ್ಜಿ, ಆ ಮಕ್ಕಳ ಅಜ್ಜಿ, ಅಮ್ಮನ ಅಮ್ಮ, ಎಲ್ಲಿ ಮಕ್ಕಳೇ ನಮ್ಮನೆ ಮಗು ಇಲ್ಲ, ಎಲ್ಲಿ ಮಕ್ಕಳೇ ನಮ್ಮನೆ ಮಗು ಎಲ್ಲಿಗೆ ಹೋಯ್ತು, ಎಲ್ಲಿ ಮಕ್ಕಳೇ ನಮ್ಮನೆ ಮಗು ಎಲ್ಲಿಗೆ ಹೋಯ್ತು, ನಮ್ಮನೆ ಮಗು ಅಂದರೆ ಯಾವುದೋ. ಅದಕ್ಕೆ ಅಲ್ಲಿ ಇನ್ನೊಬ್ಬ ಪ್ರವೇಶ ಆಗ್ತಾನೆ, ಎಂತ ಮಾರೈತಿ, ಎಂತ ಹುಡುಕುವುದು ನೀನು, ಅಲ್ಲ ನಮ್ಮನೆ ಮಗು ಇಲ್ಲ ಮಾರೈತಿ, ನಮ್ಮನೆ ಮಗು ಅಂದರೆ ಯಾರು, ಅಲ್ಲಿ ತಲೆ ಅದೇ ಅದು ಕನಕನ ಮಗಳಿಲ್ಲ ಅಲ್ಲ ಇಲ್ಲಿ. ಹೇ, ನಿಂಗೆ ಮಂಡೆ ಕೆಟ್ಟಿದೆಯಾ, ಅದು ನಿಮ್ಮನೆ ಮಗಳು, ಇದು ನಿನ್ನ ಮಗನ ಮಗು, ಇದು ನಿನ್ನ ಮಗನಿಗೆ ಹುಟ್ಟಿದ್ದು, ಇದು ನಿನ್ನ ಮಗು, ಅದು ಯಾರು ನೀವು ಅಳಿಯ ಯಾರಿಗ ಹುಟ್ಟಿದ್ದು, ಅಳಿಯನಿಗೆ, ಅದನ್ನು ಯಾಕೆ ನೀವು ಹಂಗೆ ಅಂದರೆ ನಾನೇನು ಭೇದ ಭಾವ ತೋರಿಸ್ತಾ ಇಲ್ಲ, ಅಂದರೆ ಆ ವೆರೈಟಿ ಅವರು ತೋರಿಸುವಂಥದ್ದು ಮಗನ ಮಕ್ಕಳಿಗೂ ಮಗಳ ಮಕ್ಕಳಿಗೂ ಡಿಫರೆನ್ಸ್ ಹೆಂಗೆ ತೋರಿಸ್ತಾರೆ ಅಂತ ಅರ್ಥ ಆಯ್ತು, ನಿಮ್ಗೆ ಅರ್ಥವಾಗಿರ್ಬೋದು. ಯಾಕೆ ಹೇಳಿದೆ ಅಂತ ಹೇಳಿದರೆ ಅದು ಅಲ್ಲಿ ಹಾಗೇ ಇದೆ. ಆಮೇಲೆ ನೀವು ಆಗಲೇ ಕೇಳಿದಿರಿ, ನಾನು ಮೊದಲು ಸ್ಟಾರ್ಟಿಂಗಲ್ಲಿ ಪ್ರಶ್ನೆ ಕೇಳಿಲ್ಲ, ಬಂದಾಗ ನಿಮ್ಮ ಬಂಟರ ಮದುವೆಗೆ ನಾವು ಹೋಗಿದ್ದೀನಿ ಸಾಕಷ್ಟು, ಅದು ಯಾಕೆ ಅಲ್ಲಿ ಕಹಳೆ ಊದ್ತಾರೆ ಅಂತ ಕೇಳಿದರೆ ನಿಜವಾದ ಪ್ರಶ್ನೆ, ನಿಜವಾಗಲೂ ನೀವು ನಿಜವಾದ ಪತ್ರಕರ್ತ ಹೌದು. ಕಹಳೆ ಅಂದರೆ ಅದು ಸಾಮಾನ್ಯವಾಗಿ ಬಂಟರ ಬಂದಲ್ಲಿ ಆ ಕಾಲದಲ್ಲಿ ಬಂಟರು ಅದು ಆ್ಯಕ್ಚುಲಿ ಊದಬಾರ್ದು, ಕ್ವೈಟ್ ರಾಂಗ್ ಅದು. ಆ ಕಾಲದಲ್ಲಿ ಯಾರೋ ದುಡ್ಡು ಕಾಸು ಸಂಪಾದನೆ ಹೆವಿ ಮಾಡಿದವನು ಯಾರಿಗೂ ಹೊಸತನ ಬೇಕು ಅವರಿಗೆ. ಅವರು ಮುಂಬೈಯಿಂದ ಹೋಟ್ಲು ಗೀಟ್ಲು ಮಾಡ್ಕೊಂಡಿದ್ದರು. ಆ ಮದುವೆ ಮನೆ ಹೆಣ್ಣು ಗಂಡು ಒಳಗೆ ಬರುವಾಗ ಈ ಕಹಳೆ, ಅದು ನೀವೇನು ಕಹಳೆ ಕಹಳೆ ಅಂತಿಲ್ಲ, ಅದು ಊದೋದು ಯಾವಾಗದು ತಪ್ಪು, ಕ್ವೈಟ್ ರಾಂಗ್. ಸೈನಿಕರೇ ನುಗ್ಗಿ ಮುನ್ನುಗ್ಗಿ ಯುದ್ಧಕ್ಕೆ ರೆಡಿಯಾಗಿ ಅಂತ ಕೂಗುವಂಥ ಒಂದು ಆ ವಾದ್ಯವನ್ನು ಅವರು ಅದನ್ನು ನಾನು ಸಾಕಷ್ಟು ವೇದಿಕೆಯ ಮೇಲೆ ಕೂಡ ಹೇಳಿದ್ದೇನೆ, ತೆಗಿಬೇಕು. ಅದು ನೀವೊಬ್ಬರು ಪತ್ರಕರ್ತರಾಗಿ ನೀವು ಕೇಳಿದಿರಿ, ಒಳ್ಳೆಯ ಪ್ರಶ್ನೆ. ಅದು ಏನೋ ಕಾರಣಕ್ಕೆ, ಅದೇನೋ ಶಾಸ್ತ್ರ ಅಲ್ಲ, ಈಗ ಕೆಲವು ಕಡೆ ಇರ್ತದೆ, ಏನೋ ತೋರಿಸ್ಕೊಳ್ಳಿಕ್ಕೂ ಆ ಕಾಲದಲ್ಲಿ ಇತ್ತದು, ಅದನ್ನು ಎಲ್ಲರೂ ಮಾಡ್ಕೊಂಬಂದರು ಹಾಗೆ. ಹಾಗಾಗಿ ಅದು ಆಮೇಲೆ ಅಲ್ಲಿ ಮದುವೆ ಕೂಡ ವಿಶೇಷ ವಿಶಿಷ್ಟ ಇದೆ ಬಂಟರದ್ದು. ನೋಡಿ, ನೀವು ಇಲ್ಲಿ ಈ ಜಾಗದಲ್ಲಿ ಮಂಡ್ಯ, ಮೈಸೂರು ಅಥವಾ ಘಟ್ಟದ ಮೇಲೆ ಜನ ಅಂತೀವಿ ನಾವು, ಯಾವುದೇ ಜಾಗದಲ್ಲಿ ಮದುವೆನ 3 ದಿನ ಛತ್ರ ಬುಕ್ ಮಾಡ್ತಾರೆ, ಬೆಳೆ 3-4 ದಿನ ಅದೇ ಕೆಲಸ. ಅಲ್ಲಿ ಮದುವೆ ಹಾಗಲ್ಲ, ಬೆಳಿಗ್ಗೆ 11 ಗಂಟೆಗೆ ಎಲ್ಲರೂ ಮದುವೆ ಛತ್ರಕ್ಕೆ ಬರ್ತಾರೆ. ಮದುವೆ ಹೆಣ್ಣು ಗಂಡು ಎಲ್ಲ ಶೃಂಗಾರ ಅವ್ರ ಮನೆಯಲ್ಲೋ ಅಥವಾ ಪಕ್ಕದಲ್ಲೋ ಲಾಡ್ಜಲ್ಲೋ ಎಲ್ಲೋ ರೆಡಿಯಾಗಿರ್ತಾರೆ. 11 ಗಂಟೆಗೆ ಮದುವೆ ಮನೆಗೆ ಬಂದರೆ ಮದುವೆ ಜಾತ್ರಾ ಗೀತ್ರ ಎಲ್ಲ ಮುಗಿದು 3 ಗಂಟೆ ಮೇಲೆ ಒಬ್ಬ ಇರಲ್ಲ ಅಲ್ಲಿ, ಮದುವೆ ಮುಗಿದು ಹೋಗಿರ್ತದೆ. ಆಮೇಲೆ ನನ್ನ ಸುದೀರ್ಘ 60 ವರ್ಷಗಳಿಂದ ನಮ್ಮ ಮದುವೆ ನೋಡ್ಕೊಂಡು ಬಂದಿದ್ದೇನೆ ಆ ಕಡೆದೆಲ್ಲ ನಮ್ಮ ಅಲ್ಲಿದು. ಒಂದು ಮದುವೆಯಲ್ಲಿ ಇವತ್ತಿಗೂ ಒಂದು ಸಣ್ಣ ಗಲಾಟೆ ಕೇಳಲಿಲ್ಲ. ಈಗ ನಾವು ಸಾಕಷ್ಟು ಕಡೆ ಇಲ್ಲಿ ನೋಡ್ತೀವಿ, ಹೆಣ್ಣು ಕಡೆಯವ್ರದ್ದಾಗಲಿ ಗಂಡು ಕಡೆಯವ್ರದ್ದಾಗಲಿ, ಅಲ್ಲಿ ಹೆಣ್ಣು ಗಂಡು, ಹೆಣ್ಣು ಕಡೆಯವರು ಗಂಡು ಕಡೆಯವರು ಅಂತ ಭೇದ ಕೂಡ ಇಲ್ಲ, ಭೇದ ಕೂಡ ಮಾಡ್ತಾನೂ ಇದ್ದಿಲ್ಲ. ಇದ್ದರೂ ಕೂಡ ಅಲ್ಲಿ ಸಪೋರ್ಟು ಹೆಣ್ಣಿನ ಕಡೆಯವರಿಗೆ ಸಪೋರ್ಟ್ ಇಲ್ಲಿ ಗಲಾಟೆ ಇಲ್ಲವೇ ಇಲ್ಲ ಅಲ್ಲಿ. ಆ ಕಾಲದಿಂದನೂ ಬರೀ 11, 12, 1, 2, 4 ಅವರ್ಸಲ್ಲಿ ಎಲ್ಲ ಮದುವೆ ಕಾರ್ಯ. ಇದು ಕೂಡ ಇದೊಂದು ಇದೇನು ಅದು ಒಳ್ಳೆಯ ಅದು ಮಾರ್ಗದರ್ಶನ. ಅದು ಹೀಗೆ ನೀವು ಹೀಗೆ ಮಾಡಿ ಅಂತ 3-4 ದಿವಸ ಛತ್ರ ಬುಕ್ ಮಾಡ್ಕೊಂಡು ಸುಮ್ಮನೆ ಕಟ್ಕೊಂಡು ಯಾಕೆ ಬೇಕು ಬೇಡ, 3-4 ಅವರ್ಸಲ್ಲಿ ಮದುವೆ ಮುಗಿದೋಗುತ್ತೆ. ಇದು ಒಂದು ಇದು ಮಾಡಿಸಿದ್ದಾರೆ. ಹಾಗಾಗಿ ಬಂಟರ ಬಗ್ಗೆ ನಿಮ್ಮ ಅನಿಸಿಕೆಗಳು ನೀವು ಹೇಳಬೇಕು ಅಂತ ಹೇಳಿದ್ರಿ. ಹಿಂದೆ ಒಂದು ಕಾಲ ಇತ್ತು, ಹೆಣ್ಮಕ್ಳು ಇಲ್ಲದೇ ಇದ್ದರೆ ಆ ಮನೆಗೆ ಗಂಡು ಹೆಣ್ಣು ಕೊಡ್ತಾರೆ ಸಂಬಂಧ ನೆಂಟಸ್ತಿಗೆ. ಆ ಮನೇಲಿ ಹೆಣ್ಮಕ್ಳು ಇರಲೇಬೇಕು. ಆ ಹೆಣ್ಮಕ್ಳಿದ್ರೇ ಆ ಮನೆಗೆ ಗಂಡು ಅಥವಾ ಹೆಣ್ಣು ಸಂಬಂಧ ಮಾಡುವಂಥದ್ದು. ಅವರಿಗೆ ಹೆಣ್ಮಕ್ಳಿಂದ ಅಲ್ಲಿ ದೊಡ್ಡ ನಮಗೆ ಆದಿದೇವತೆ, ಶಕ್ತಿ ದೇವತೆ, ಮೂಲ ಆದಿ ಮೂಲ ಎಲ್ಲ ಮೂಲ ದೇವತೆ ನಮಗೆ ಶಕ್ತಿ ದೇವತೆ ನಾಗದೇವರು. ಆ ನಾಗದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ನಮ್ಮದು ಹೆಣ್ಣು ಮಗು ಕೊಡುವಂಥ. ಸೊ ಯಾಕಂದ್ರೆ ನಾನು ಹೇಳಿದೆ, ನೀವು ಹೆಣ್ಮಕ್ಕಳಾಗಿ ಹುಟ್ಟಿದರೆ ಬಂಟರ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಅವರು ಅದೃಷ್ಟಶಾಲಿಗಳು, ಪುಣ್ಯಶಾಲಿಗಳು, ಭಾಗ್ಯಶಾಲಿಗಳು. ಮತ್ತು ಅವರಿಗೆ ಆ ಒಂದು ಏನೋ ಒಂದು ಅಗಾಧವಾದ ಶಕ್ತಿ ಅವರಲ್ಲಿ ಇರ್ತದೆ. ಪರಮಾತ್ಮದ ಆ ಪರಶುರಾಮ ಸೃಷ್ಟಿಯ ಇದು ವರವ ಏನೋ ಗೊತ್ತಿಲ್ಲ. ಹಾಗಾಗಿ ನೀವು ಯಾರೇ ಆದರೆ ಒಂದು ಆ ಕಮ್ಯುನಿಟಿ ಏನು ಬಂಟರಿದ್ದಾರೆ ಅವರು, ಏನು ಈ ಮಹಿಳಾ ಪ್ರಧಾನವಾದ ಬಂಟ ಸಮಾಜ ಏನಿದೆ ಅವರಲ್ಲಿ ಒಗ್ಗಟ್ಟಿಲ್ಲ, ಇವತ್ತಿಗೂ ಇಲ್ಲ. ಅದೊಂದು ಭಾಳ ಬೇಕು, ಅದು ಶಾಪವೇನೋ ನನಗೆ ಗೊತ್ತಿಲ್ಲ. ಅವರೇನಾದರೂ ಬಂಟರು ಒಂದರ ಒಗ್ಗಟ್ಟು ಒಬ್ಬರ ಮಾತಿಗೆ ಬೇರೆ ಅದರ್ ಕಮ್ಯುನಿಟಿ ಥರ ಅವ್ರು ಒಂದಾದರೆ, ಈಗ ಇಲ್ಲಿ ನಾವು ನೋಡ್ತೀವಿ ಕೆಲವು ಕಮ್ಯುನಿಟಿ ಈ ರಾಜಕೀಯದಲ್ಲಿ ಅದೇ ಥರ ಅವರು ಒಗ್ಗಟ್ಟಾಗಿ ಬಂದರೆ ಪ್ರತಿ ಬಾರಿಯೂ ಇಲ್ಲಿ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಬಂಟರೇ ಆಗಿರ್ತಾನೆ, ಪ್ರಧಾನಮಂತ್ರಿಯು ಬಂಟರನೇ ಆಗಿರ್ತಾನೆ, ಅಥವಾ ಬಂಟರು ಹೇಳಿದವರೇ ಆಗಿರ್ತದೆ. ಇದು ಶತಸಿದ್ಧ. ಯಾಕಂತೇಳಿದ್ರೆ ಅವರಲ್ಲಿ ಆ ಒಗ್ಗಟ್ಟಿದ್ದರೆ ಆ ಛಲ, ಆ ನಂಬಿಕೆ, ಆ ಧೈರ್ಯ, ಆ ಶಕ್ತಿ ನಾವು ತಿಳಿದ ಹಾಗೆ ಬೇರೆ ಯಾರಿಗೂ ಇಲ್ಲ. ಅವರಲ್ಲಿ ಒಗ್ಗಟ್ಟಿಲ್ಲದೆ ಇರತಕ್ಕಂಥದ್ದು ಒಂದು ಭಾಳ ಬೇಸರ ಸಂಗತಿ. ಇದು ಯಾಕೋ ಏನೋ ಗೊತ್ತಿಲ್ಲ, ಬಡವರಿಲ್ಲ ಇಲ್ಲ, ದೊಡ್ಡವರವರು ಇಲ್ಲ. ಇದು ಒಂದು ದುರ್ದೈವ. ಹೀಗೆ ಈ ಮಹಿಳಾ ಸಮಾಜವನ್ನು ಉನ್ನತ ಮಟ್ಟದಲ್ಲಿ ನೀವು ಅವರನ್ನು ಸಲಹೆ ಸೂಚನೆ ಕೇಳಬೇಕು. ಯಾಕೆ ನೀವು ಇಲ್ಲಿ ಏನು ಈಗ ಅಲ್ಲಿ ಇಲ್ಲಿ ನೀವು ಏನು ಅತ್ತೆದು ಚಿನ್ನ ಬಣ್ಣ ಎಲ್ಲ ಇದ್ದರೂ ಸೊಸೆಗೆ. ಅಲ್ಲಿ ನಮ್ಮಲ್ಲಿ ಹಂಗಲ್ಲ. ಈಗ ತಂದೆ ತಾಯಿಗಳು ನಮ್ಮಲ್ಲಿ ಅಳಿಯ ಸಂತಾನ ಅಂದರೆ ನಾವು ಹೆಣ್ಮಕ್ಳ ಜೊತೆ ಇರೋದು, ಮಗಳ ಜೊತೆ ಇರುವಂಥದ್ದು. ಇದು ಇದು ಮಹಿಳೆಯರು ಪ್ರತಿಯೊಬ್ಬ ತಿಳ್ಕೊಬೇಕು. ಇಲ್ಲಿಯವರೆಗೂ ಒಂದು ಎಲ್ಲೂ ಯಾರು ಹೇಳಲೂ ಇಲ್ಲ, ಕಾಣಿಸ್ಕೊಳ್ಳೂ ಇಲ್ಲ, ಅಥವಾ ಅದಕ್ಕೆ ಅವಕಾಶಗಳು ಇದ್ದಿಲ್ಲದಿರ್ಬೋದು. ಅದು ನಮ್ಮಲ್ಲಿ ಈ ಬಂಟರ ಅನುಯಾಯಿಗಳು ಕೆಲವರಿದ್ದಾರೆ. ಉದಾಹರಣೆಗೆ ನಾವು ಬಿಲ್ಲವ ಅಂತೀವಿ ಅಥವಾ ಮೊಗವೀರ ಅಂತೀವಿ, ಏನು ಅವರಿಗೆ ಬೆಸ್ತ ಅಂತ. ಇನ್ನೊಂದು 2-3 ಕಮ್ಯುನಿಟಿ ಇದೆ. ಅವರು ಈ ಬಂಟರ ಅನುಯಾಯಿಗಳು, ಅವ್ರನ್ನ ಅನುಸರಿಸ್ಕೊಂಡು ಬಂದವರು. ಹಾಗೆ ಅದು ಖುಷಿಯಾಗುತ್ತೆ ಹೇಳೋದಕ್ಕೆ. ಪ್ರತಿ ಮಹಿಳೆಯವರು ಬಂಟ ಸಮಾಜದ ಹೆಣ್ಣುಮಕ್ಕಳನ್ನ ಮಾತಾಡಿ ನೀವು ತಿಳ್ಕೊಳ್ಳಿ, ನೀವು ಅದನ್ನು ಬದಲಾಯಿಸ್ಕೊಳ್ಳಿ, ಅದನ್ನು ಯಾಕೆ ಅವರ ಸಮಾಜ ಅದರ ಸರಿಯಾದ ಉತ್ತರ ಹೇಳ್ತಾರೆ. ನೀವು ಆಗಲೇ ಕೇಳಿದ್ದೀರಿ. ಹಾಗಾದ್ರೆ ಬಂಟರು ಇನ್ನೇನಾಗಬೇಕು ಅಂತ ನಿಮ್ಮ ಅನಿಸಿಕೆ ಅಂತ ಅದೊಂದು ಪ್ರಶ್ನೆ ಕೇಳಿದಿರಿ, ಸರಿಯಾಗಿ ಕೇಳಿದಿರಿ. ನನ್ನ ಅನಿಸಿಕೆ ಇಷ್ಟೇ. ಈಗಾಗಲೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥನ ಸನ್ನಿಧಿ ಅದು ಪವಿತ್ರವಾದ ಜಾಗದ ಆ ಹೆಸರು ಅದು ಹೇಳಲಿಕ್ಕೂ ಖುಷಿಯಾಗುತ್ತೆ, ಕೇಳಲಿಕ್ಕೂ ಖುಷಿಯಾಗುತ್ತೆ. ಇವತ್ತಲ್ಲಿ ಒಂದು ಬಿರುಗಾಳಿ ಎದ್ದಿದೆ, ಎಲ್ಲರಿಗೂ ತಿಳಿದ ವಿಚಾರ. ಆ ಬಿರುಗಾಳಿ ಎದ್ದ ಕಾರಣ ಧರ್ಮಸ್ಥಳದ ಧರ್ಮದರ್ಶಿ ಏನು ವೀರೇಂದ್ರ ಹೆಗ್ಗಡೆಯವರು ಅವರ ಮುಂದಿನ ಆ ಪಟ್ಟಕ್ಕೆ ಯಾರು ಅಂತ ಇನ್ನೂ ನಿಗದಿತ ಇಲ್ಲ ಅಥವಾ ಸೂಚನೆ ಕೂಡ ಇಲ್ಲ. ಹಾಗಾಗಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಆ ಸ್ಥಾನಕ್ಕೆ ಮುಂದೆ ಬಂಟರೊಬ್ಬನ್ನ ನೇಮಕ ಮಾಡಲಿ, ನೇಮಕ ಆಗಲಿ. ಆದರೆ ಇದು ನಮ್ಮ ದೇಶದಲ್ಲಿ ಅತ್ಯುನ್ನತ ಮಾರ್ಗದಲ್ಲಿ ಒಂದು ದೊಡ್ಡ ವ್ಯವಸ್ಥೆ ಆಗುವಂತಹ ದೊಡ್ಡ ಮಾರ್ಗದರ್ಶ, ದೊಡ್ಡ ಆದರ್ಶ ಆಗುವಂಥ ಒಂದು ವ್ಯವಸ್ಥಿತ ಎದ್ದು ಕಾಣ್ತದೆ, ನಿಲ್ಲುತ್ತದೆ. ಹಾಗಾಗಿ ಬಂಟರೇ ಅದನ್ನು ಅಲ್ಲಿ ಒಬ್ಬರು ಮುಂದೆ ಒಬ್ಬರು ಧರ್ಮದರ್ಶಿ ವೀರೇಂದ್ರ ಹೆಗ್ಗಡೆಯವರ ಸ್ಥಾನವನ್ನು ಇವರಿಗೆ ಹೆಗ್ಗಡೆಯವರೇ ಮನಸ್ಸು ಮಾಡಿ ಅವ್ರ ಬಾಯಿಂದೇ ಬರಬೇಕು, ಬಲಾತ್ಕಾರ ಮಾಡಿ ಯಾರು ಹೋಗುವಂಥದ್ದಿಲ್ಲ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರೇ ಅವರೇ ಇಲ್ಲಿ ಯಾರು ಸರಿ ಅವರಿಗೆ ಗೊತ್ತಿರ್ತದೆ, ಇಲ್ಲಿ ಯಾರು ಸರಿಯಾದ ಬಂಟರು ನೀವೇ ಕೂತ್ಕೊಳ್ಳಿ, ಅವರನ್ನು ಆ ತಮ್ಮ ಸ್ಥಾನದಲ್ಲಿ ಅವ್ರನ್ನ ಕೂರಿಸಿದರೆ ಅದು ಒಂದು ಉನ್ನತೋನ್ನತ ಇದಕ್ಕೂ ಈಗ ಉನ್ನತ ಮಟ್ಟದಲ್ಲಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಾಗಾಗಲಿ ಅಲ್ಲಿ ಬಂಟರೊಬ್ಬರೇ ಧರ್ಮಾಧಿಕಾರಿ ಆಗಲಿ, ಹಾಗಾಗಲಿ ಅಂತ ಇದು ನನ್ನ ಹರಕೆ ಮತ್ತು ಹಾರೈಕೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ.